ಹಾಯ್, ಹಲೋ, ನಮಸ್ಕಾರ. Welcome back to our YouTube channel RK Vlogs Kannada. So ನಾವಿವತ್ತು ರಿವ್ಯೂ ಮಾಡೋಕ್ಕೆ ಬಂದಿರೋದು ಬಂದು ಮಹೀಂದ್ರದ BE6. So ಇದು ಕೆಲವೊಂದು ಲಕ್ಸುರಿ ಗಾಡಿಗಳಲ್ಲಿ, ಎಲೆಕ್ಟ್ರಿಕ್ ಗಾಡಿಗಳು 40 to 50 lakhs, 60 lakhs. ಇವಾಗ ಆಡಿ, BMW, Benz, ಅದರಲ್ಲಿ 50, 62 ಲ್ಯಾಕ್ಸ್ಗಳಲ್ಲಿ ಏನು ಸ್ಪೆಸಿಫಿಕೇಷನ್ ಬರುತ್ತೆ, ಏನು ಫೀಚರ್ಸ್ ಬರುತ್ತೆ, ಅದನ್ನೆಲ್ಲ ನಮ್ಮ ಮಹೇಂದ್ರದವರು ನಮ್ಮ ಇಂಡಿಯಾ ಬ್ರ್ಯಾಂಡು 19 ಲ್ಯಾಕ್ಸಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ಗೆ ಹೊಸ್ದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಟೋಮೆಟಿಕ್ಕಾಗಿ ಪಾರ್ಕಿಂಗ್ದು ತೊಗೋತಾ ಇದೆ ನೋಡಿ. ಆಟೋಮೆಟಿಕ್ ನಾನು ಸ್ಟೇರಿಂಗ್ ಏನೂ ತಿರ್ಗಿಸ್ಲಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು. ಸೊ ನಾವು ಒಂದು ಸ್ಪಾಟ್ನ ಕರೆಕ್ಷನ್ ಮಾಡಿ ಒಂದು ಸ್ಪಾಟ್ನ ನೀವು ಕೊಟ್ಟರೆ ಸಾಕು. ಇದರಲ್ಲಿ ಸ್ನೋ ಮೋಡ್ ಅಂತ ಬರುತ್ತೆ. ಸ್ಲೋ ಮೋಡ್ ಅಂದರೆ ನಾವು ಏನಾನ ಬೆಂಗಳೂರು ಸಿಟಿಲಿದ್ದಾಗ ನಾವು ಸ್ಲೋ ಮೋಡ್ ಯೂಸ್ ಮಾಡೋದಿಲ್ಲ. ಇರ್ಬೋದು ಬ್ಲೈಂಡ್ ಸ್ಪಾಟ್ ಕಾರ್ನರಿಂಗ್ ಯಾವ ರೀತಿ ಬರ್ತಾ ಇದೆ ಅಂತ. ಸೊ ನಿಮಗೆ ಇಲ್ಲಿ ಡಿಸ್ಪ್ಲೇಲೆ ನಿಮಗೆ ಕ್ಯಾಮ್ರಾದ್ ಕೂಡ ಓಪನ್ ಆಗುತ್ತೆ. ಮಹೀಂದ್ರ BE6E 6 review ಬಂದು ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಹಾಗೆ ನಿಮಗೆ ಫ್ರಂಟ್ ಲುಕ್ ಬರೋದಾರೆ ನೋಡ್ತಾ ಇರ್ಬೋದು. ವಿತ್ ನಿಮಗೆ DRL ಬರುತ್ತೆ, ಕನೆಕ್ಟೆಡ್ DRL. ಹಾಗೆ ನಿಮ್ಗೆ ಇಲ್ಲಿ ವಿತ್ ಇಂಡಿಕೇಟರ್ ಕೂಡ ಬರುತ್ತೆ. ಸೊ ಇಂಡಿಕೇಟರ್ಸ್ ಆನ್ ಮಾಡ್ತೀನಿ ರೀ. ಸೊ ಇಂಡಿಕೇಟರ್ಸ್ ನೀವು ನೋಡ್ತಾ ಇರ್ಬೋದು. ಇಂಡಿಕೇಟರ್ಸ್ ಜೊತೆಗೆ ನಿಮಗೆ DRL ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಫ್ರಂಟಲ್ಲಿ ನೋಡೋದಾದ್ರೆ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುತ್ತೆ ಅಂತ ಹೇಳ್ಬೋದು, ಹೈ ಬೀಮು ಮತ್ತು ಲೋ ಬೀಮ್ದು. ವಿತ್ ನಿಮಗೆ ಫಾಗ್ ಲ್ಯಾಂಪ್ ಕೂಡ ಸಿಗುತ್ತೆ ಫ್ರಂಟಲ್ಲಿ. ಹಾಗೆ ನಿಮಗೆ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಬಂಪರ್ ಸಿಗುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ BE6 badging ಕೊಟ್ಟಿದ್ದಾರೆ ವಿತ್ QR code ಸಮೇತ. ಹಾಗೆ ನಿಮಗೆ ಏರ್ ವೆಂಟ್ಸ್ ಕೊಟ್ಟಿದ್ದಾರೆ, ಏರ್ ವೆಂಟ್ಸ್ ಇದಾಗಲಿ ಅಂತ. ಸೊ ನಿಮಗೆ ಪಾರ್ಕಿಂಗ್ ಸೆನ್ಸರ್ ಕೂಡ ನಿಮಗೆ ಫ್ರಂಟಲ್ಲಿ ಟೋಟಲ್ ಸಿಕ್ಸ್ ಸೆನ್ಸರ್ಸ್ ಬರುತ್ತೆ. ಯಾಕಂದರೆ ನಿಮಗೆ ಆಟೋ ಪಾರ್ಕ್ ಅಸಿಸ್ಟ್ ಬರೋದ್ರಿಂದ ಸೊ ಫ್ರಂಟಲ್ಲಿ ನಿಮಗೆ ಟೋಟಲ್ ಸಿಕ್ಸ್ ಸೆನ್ಸರ್ಸ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ನೋಡ್ತಾ ಇರ್ಬೋದು, ಏರೋಡೈನಮಿಕ್ಸ್ ಈಸಿ ಆಗಲಿ ಅಂದ್ಬಿಟ್ಟು ಇಲ್ಲೊಂದು ಫುಲ್ಲು ಒಂದು ಫ್ರಂಟಲ್ಲಿ ಸ್ಪಾಯ್ಲರ್ ಥರನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ನಿಮಗೆ. ಸೊ ಏರ್ ವೆಂಟ್ಸ್ ಯಾವ ರೀತಿ ಫ್ಲೋ ಆಗಲಿ, ಏರೋಡೈನಮಿಕ್ಸ್ ಈಸಿ ಆಗಲಿ ಮತ್ತು ಇದ್ರ ರೇಂಜ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಸೊ ಲುಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಸೈಡ್ ವ್ಯೂ ನೋಡೋದಾದ್ರೆ ನಿಮಗೊಂದು ಕೂಪೆ ಡಿಸೈನ್ ಬರುತ್ತೆ ಅಂತ ಹೇಳ್ಬೋದು ಮಹೇಂದ್ರದ್ದು. ಇದು ಇದರಲ್ಲಿ ಸ್ವಲ್ಪ ಲೈಟಾಗಿ ಬರುತ್ತೆ ರಿಯರ್ ಸೈಡಲ್ಲಿ. ಸೊ XEV 9ರಲ್ಲಿ ತುಂಬ ಕ್ಲೀನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಫ್ರಂಟ್ ಟೈರ್ ಪ್ರೊಫೈಲ್ ಬರೋದಾರೆ ನಿಮಗೆ, ಸೊ ನೋಡ್ತಾ ಇರ್ಬೋದು ನೀವು, ಗುಡ್ ಇಯರ್ ಟೈರ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಮೆಟಲ್ ಮತ್ತು ಪ್ಲಾಸ್ಟಿಕ್ ಎರಡು ಕಾಂಬಿನೇಷನಲ್ಲಿ ನಿಮಗೆ ಅಲಾಯ್ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಟೈರ್ ಸೈಜ್ ಬರೋದಾದ್ರೆ ನಿಮಗೆ ನೋಡ್ತಾ ಇರ್ಬೋದು, 245/55 by R 19 inch wheel ಬರುತ್ತೆ. ಸೊ ಇದರಲ್ಲಿ ನಿಮಗೆ 20 ಇಂಚ್ ಕೂಡ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಅಲಾಯಲ್ಲಿ ನಿಮಗೆ ಮೆಟಲ್ ಮತ್ತು ಪ್ಲಾಸ್ಟಿಕ್ ಕಾಂಬಿನೇಷನ್ ಯಾಕೆ ಕೊಟ್ಟಿರೋದು ಅಂದರೆ, ಸೊ ಏರೋಡೈನಮಿಕ್ಸ್ ಇಂಪ್ರೂವ್ ಆಗಲಿ ಮತ್ತು ನಿಮಗೆ ರೇಂಜು ತುಂಬ ಚೆನ್ನಾಗಿ ಬರಲಿ ಅಂತ ಹೇಳ್ಬೋದು. ಸೊ ನಿಮಗೆ ಬೇಸ್ ವೇರಿಯಂಟಿಂದನೇ ನಾಲ್ಕು ಟೈರ್ಗೆ ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ ಅಂತ ಹೇಳ್ಬೋದು. ಸೊ ವಿತ್ ಗ್ರೌಂಡ್ ಕ್ಲಿಯರೆನ್ಸ್ ಬರೋದ್ರೆ ನಿಮಗೆ 207 mm ground clearance ಬರುತ್ತೆ. ಸೊ ವಿತ್ ಬಾಡಿ ಕ್ಲಾಡಿಂಗ್ ನೋಡ್ತಾ ಇರ್ಬೋದು, ನಿಮಗೆ ಫುಲ್ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇದು ಬ್ಯಾಟ್ರಿ ಆಪ್ಷನ್ಸ್ ನಿಮಗೆ ಇಂಗ್ಲೋ ಅನ್ನೋದು ಬ್ಯಾಟ್ರಿ ಆಪ್ಷನ್ಸ್ ಪ್ಲಾಟ್ಫಾರ್ಮಲ್ಲಿ ಬಂದಿದೆ. ಎಂ ಬರೋದ್ರೆ ನಿಮಗೆ ವಿತ್ ಇಂಡಿಕೇಟರು ಇಂಟಿಗ್ರೇಟರ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ORVM ಕೊಟ್ಟಿದ್ದಾರೆ. ಹಾಗೆ ಮಿರರ್ ಕೂಡ ಡಿಸೈನು ತುಂಬ ಮಸ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ವಿತ್ ನಿಮಗೆ ಎಡಾಸ್ ಫೀಚರ್ಸ್ದು ಇಲ್ಲಿ ಬ್ಲೈಂಡ್ ಕಾರ್ನಿಂಗ್ ಆಪ್ಷನ್ಸ್ ಬರುತ್ತೆ, ನೋಡ್ತಾ ಇರ್ಬೋದು. ನಿಮಗೆ ಸೆನ್ಸರ್ ಕೂಡ ಇಲ್ಲೇ ಅಟ್ಯಾಚ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಫ್ಲಶ್ ಡೋರ್ಸ್ ಹ್ಯಾಂಡಲ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ವಿತ್ ನೋಡಿ, ನೋಡ್ತಾ ಇರ್ಬೋದು, ಇಲ್ಲಿ UV ಕರ್ಟನ್ದು 99.5% UV curtain ರೇಸ್ನ ತಡೆಯುತ್ತೆ. ಸೊ ಆ ರೀತಿ ಗ್ಲಾಸ್ ಕೊಟ್ಟಿದ್ದಾರೆ. ಹಾಗೆ ಮಹೇಂದ್ರ ಲೋಗೋ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ಎಲೆಕ್ಟ್ರಿಕ್ ಅಂತ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಇಂಗ್ಲೋ ಎಲೆಕ್ಟ್ರಿಕ್ ಒರಿಜಿನ್ ಅನ್ನೋ ಬ್ಯಾಡ್ಜಿಂಗ್ ಬರುತ್ತೆ. ಸೊ ನಿಮಗೆ ಡೋರ್ ಆಪ್ಷನ್ಸಲ್ಲಿ ನೀವು ಸೊ 90 ಡಿಗ್ರಿಯಷ್ಟು ನಿಮಗೆ ಡೋರು ಓಪನ್ ಆಗುತ್ತೆ. ಸೊ ನಿಮಗೆ ಇನ್ ಆ್ಯಂಡ್ ಔಟ್ ಆಗೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಕೂಪೆ ಡಿಸೈನ್ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಹಾಗೆ ರಿಯರ್ ಸೈಡ್ ಲುಕ್ ಬರೋದಾದ್ರೆ ನೀವು ಸ್ಪೋರ್ಟಿ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಸ್ಪಾಯ್ಲರ್ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ರಿಯರ್ ಡಿಫಾಗರ್ ಬರುತ್ತೆ. ಡಿಫಾಗರ್ ಜೊತೆಗೆ ಇಲ್ಲಿ ಒಂದು ಸ್ಪಾಯ್ಲರ್ ಲಿಪ್ ಕೊಟ್ಟಿದ್ದಾರೆ. ಸೊ ಸ್ಪಾಯ್ಲರ್ ಲಿಪ್ ಯಾಕೆ ಅಂದರೆ ನಿಮಗೆ ಏರೋಡೈನಮಿಕ್ಸ್ ಕೊಟ್ಟಿರೋದ್ರಿಂದ ಏರ್ ಫ್ಲೋ ಆಗ್ತಾ ಇರ್ಬೇಕಾದ್ರೆ, ಸೊ ಇದೇನಾಗುತ್ತೆ ಅಂದರೆ ಏರ್ ಫ್ಲೋ ಇಂದ ನಿಮಗೆ ಸ್ಪಾಯ್ಲರ್ ಲಿಪ್ ಇರೋದ್ರಿಂದ ಡೌನ್ ಫೋರ್ಸ್ ಇನ್ಕ್ರೀಸ್ ಆಗೋದು, ಗಾಡಿ ಇನ್ನೂ ರೇಂಜ್ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ರಿಯರಲ್ಲಿ ನೋಡ್ತಾ ಇರ್ಬೋದು, LED tail lamp ಯಾವ ರೀತಿ ಕನೆಕ್ಟೆಡ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಮ್ಯೂಸಿಕ್ದು ಒಂದು ಅಲ್ಲಿ ಆಪ್ಷನ್ಸ್ ಬರುತ್ತೆ. ಸೊ ಆಪ್ಷನ್ಸಲ್ಲಿ ನಿಮ್ಗೆ ಪ್ಲೇ ಆಗ್ತಿದ್ದಂಗೆ ಇಲ್ಲಿ ನಿಮಗೆ ಮ್ಯೂಸಿಕ್ದು ಪ್ಲೇ ಬರುತ್ತೆ ಅಂತ ಹೇಳ್ಬೋದು. ಸೊ ವಿತ್ ನಿಮಗೆ ಅದೇ ಮಹೇಂದ್ರ ಲೋಗೋ ಕೂಡ ನೋಡ್ತಾ ಇರ್ಬೋದು. ಎಲೆಕ್ಟ್ರಿಕ್ ಗಾಡಿಗಳಿಗೋಸ್ಕರ ಅಂತಲೇ ಸಪ್ರೇಟಾಗಿ ಲೋಗೋ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ರಿಯರ್ ಸೈಡಲ್ಲಿ ವಿತ್ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಟಚಲ್ಲೇ ಕೊಟ್ಟಿದ್ದಾರೆ. ಸೊ ರಿಯರ್ ಸೈಡ್ ನೋಡ್ತಾ ಇರ್ಬೋದು, ವಿತ್ ನಿಮಗೆ 6 ಪಾರ್ಕಿಂಗ್ಸ್ ಸೆನ್ಸಾರ್ ಬರುತ್ತೆ ಅಂತ ಹೇಳ್ಬೋದು. ಸೊ ಯಾಕೆಂದರೆ ನಿಮಗೆ ಆಟೋ ಪಾರ್ಕ್ ಅಸಿಸ್ಟ್ ಬರೋದ್ರಿಂದ ಸೊ ಪಾರ್ಕಿಂಗ್ ಬರುತ್ತೆ ವಿತ್ ಎಡಾಸ್ ಫೀಚರ್ಸಲ್ಲಿ. ಎಡಾಸಲ್ಲಿ ನಿಮಗೆ ಲೆವೆಲ್ 2 ಜೊತೆಗೆ 5 ರೈಡರ್ಸ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ರಿಯರ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಸೊ 360 ಡಿಗ್ರಿ ಕ್ಯಾಮ್ರಾ ವ್ಯೂ ಬರುತ್ತೆ. ಬೂಟ್ ಆಪ್ಷನ್ಸ್ ಬರೋದಾದ್ರೆ ನಿಮಗೆ ಎಲೆಕ್ಟ್ರಿಕಲಿ ಬೂಟ್ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಬೂಟ್ ಓಪನ್ ಆಗ್ತಿದೆ, ಎಲೆಕ್ಟ್ರಿಕಲಿ ನಿಮಗೆ ಓಪನ್ ಆಗುತ್ತೆ. ಹಾಗೆ ನಿಮಗೆ ಲೈಟ್ ಕೂಡ ಬರುತ್ತೆ ನಂಬರ್ ಪ್ಲೇಟ್ಗೆ ಅಂತ ಹೇಳ್ಬೋದು. ವಿತ್ ನಿಮಗೆ ಬೂಟ್ ನೋಡಿದ್ರೆ ನಿಮಗೆ 445 litres of boot space ಬರುತ್ತೆ. ಸೊ ಸ್ಪೇರ್ ವೀಲ್ ಕೂಡ ಇಲ್ಲೇ ಅಟ್ಯಾಚ್ ಕೊಟ್ಟಿದ್ದಾರೆ. ಸೊ ಬ್ಯಾಟ್ರಿದು ಇರೋದ್ರಿಂದ ಸ್ವಲ್ಪ ಓಪನ್ ಮಾಡೋಕ್ಕಾಗ್ತಿಲ್ಲ. ಹಾಗೆ ನಿಮಗೆ ಇಲ್ಲಿ ಲೈಟ್ ಕೂಡ ಕೊಟ್ಟಿದ್ದಾರೆ, ರೀಡಿಂಗ್ ಲೈಟು. ವಿತ್ ನಿಮಗೆ ಇಲ್ಲಿ 12 ವೋಲ್ಟ್ಸ್ ಸಾಕೆಟ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಇಲ್ಲಿ ಒಂದು ಹುಕ್ ಕೊಟ್ಟಿದ್ದಾರೆ ವಿತ್ 3 kg ಅಷ್ಟು ಕೆಪಾಸಿಟಿ ಇರೋಷ್ಟು. ಸೊ ನಿಮಗೆ ಇಲ್ಲಿ ಇದು ನೋಡ್ತಾ ಇರ್ಬೋದು, ಫುಲ್ ಫ್ಲ್ಯಾಟ್ ಸರ್ಫೇಸು. ನೀವೇನೇ ಲಗೇಜ್ ಹಾಕೋಕ್ಕೂ ಮತ್ತು ಇಳಿಸೋಕೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಹಾಗೆ ನೀವು ಎಲೆಕ್ಟ್ರಿಕಲಿ ಕ್ಲೋಸ್ ಮಾಡ್ಬೋದು, ನೋಡ್ಬೋದು. ಇಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಎಲೆಕ್ಟ್ರಿಕಲಿ ಕ್ಲೋಸ್ ಆಗುತ್ತೆ. ಸೊ ಇದೆಲ್ಲ ಒಂದು ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಒಂದು 19 ಲ್ಯಾಕ್ಸ್ 20 ಲ್ಯಾಕ್ಸ್ ಗಾಡಿಗಳಿಗೆ ಸ್ವಲ್ಪ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಆ ರೀತಿ ಮಹೇಂದ್ರನ ನಾವು ಅಪ್ರಿಷಿಯೇಟ್ ಮಾಡ್ಬೋದು. ಸೊ ಕೀ ನೋಡ್ತಾ ಇರ್ಬೋದು, ಒಂದು ಫ್ಲೈಟ್ ಲುಕ್ ಥರನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ವಿತ್ ಲಾಕ್ ಆ್ಯಂಡ್ ಅನ್ಲಾಕು, ಹಾಗೆ ಬೂಟ್ ಆಪ್ಷನ್ಸು ಮತ್ತು ನಿಮಗೆ ಗಾಡಿ ಕೂಲಿಂಗ್ ಆಪ್ಷನ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ಕೀನೇ ಒಂಥರ ತುಂಬ ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಡೋರ್ ಬರೋದ್ರೆ ನಿಮಗೆ NFC card ಕೂಡ ನಿಮಗೆ ಅಲೋ ಇದೆ. ವಿತ್ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೂಡ ನೋಡ್ತಾ ಇರ್ಬೋದು ನೀವು. ಹಾಗೆ ಇಂಟೀರಿಯರ್ ನೋಡೋದಾದ್ರೆ ನೀವು, ಸೊ ಫ್ರಂಟ್ ಡೋರ್ ನೋಡೋದಾದ್ರೆ ನಿಮಗೆ ಇಲ್ಲಿ ನೋಡಿ, ಇದೊಂಥರ ಟೆಕ್ಸ್ಚರ್ ಟೈಪ್, ಲೆದರ್ ಟೈಪ್ ಕೊಟ್ಟಿದ್ದಾರೆ. ಸೊ ಲಾಕ್ ಗಾಡಿನ ನಾವು ಪುಲ್ ಮಾಡೋಕ್ಕೆ ಆಗಲಿ ಹ್ಯಾಂಡಲ್ ಟೈಪು ತುಂಬ ಸಖತ್ತಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲಿ ಇಲ್ಯುಮಿನೇಷನ್ ಲ್ಯಾಂಪ್ ಕೊಟ್ಟಿದ್ದಾರೆ. ಇದೆಲ್ಲ ಸ್ವಲ್ಪ ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಆರ್ಮೆಸ್ಟ್ ನೋಡಿದ್ರೆ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನಿಮಗೆ auto folding mirror options with auto up and down ನಾಲ್ಕು ಮಿರರ್ಗೂ ನಿಮ್ಗೆ ಆಪ್ಷನ್ಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ವಿಂಡೋಸ್ ಕ್ಲೋಸಿಂಗ್ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಬಾಟಲ್ ಹೋಲ್ಡರ್ಸ್ದು ಅಷ್ಟೇ ಸ್ಪೇಸ್ ತುಂಬ ಯೂಸ್ ಆಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ಸ್ಪೀಕರ್ಸ್ ಸಿಸ್ಟಮ್ ನೋಡಿದ್ರೆ ನಿಮಗೆ 16 ಸ್ಪೀಕರ್ಸು ಹಾರ್ಮನ್ ಕಾರ್ಡಂದು ಬರುತ್ತೆ ಅಂತ ಹೇಳ್ಬೋದು. ವಿತ್ ನಿಮಗೆ ಡಾಲ್ಬಿ ಅಟ್ಮಾಸ್ದು ಸೆಟ್ಟಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ lock and unlock button with ಇಲ್ಲೊಂದು ಸ್ವಲ್ಪ ನೋಡಿ ಸ್ಪೇಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಾಗದವರು ನೀವು ಇಲ್ಲೂ ಕೂಡ ಹಿಡ್ಕೊಂಡು ಡೋರ್ ಎಳಿಬೋದು. ಇದೆಲ್ಲ ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ AC controls ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು, AC vents ಬರುತ್ತೆ. ವಿತ್ ನಿಮ್ಗೆ ಇಲ್ಲಿ BE badging ಕೂಡ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಪಾರ್ಕ್ ಅಸಿಸ್ಟ್ದು, auto hold with hill descent controls ಕೂಡ ಬರುತ್ತೆ, ಟ್ರಾಕ್ಷನ್ ಕಂಟ್ರೋಲ್ಸು, ವೈಪರ್ದು ಮತ್ತು ಚಾರ್ಜಿಂಗ್ ಪೋರ್ಟ್ ಓಪನ್ದು ಆಪ್ಷನ್ಸ್ ಕೂಡ ಎಲ್ಲ ಇಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಆಟೋ ಪಾರ್ಕಿಂಗ್ ಯಾವ ರೀತಿ ವರ್ಕ್ ಆಗ್ತಾ ಇದೆ ಅಂತ. ಸೊ ನೋಡಿ, ನಾನು ಎಕ್ಸ್ಲೇಟ್ರ್ ಮೇಲಿಂದ ಬ್ರೇಕು ಮತ್ತು ಎಕ್ಸ್ಲೇಟ್ರ್ ಮೇಲಿಂದ ಕಾಲು ತೆಗೆದ್ಬಿಟ್ಟಿದ್ದೀನಿ. ಸೊ ನಾವು ಒಂದು ಪಾರ್ಕಿಂಗ್ ಸ್ಪಾಟ್ನ ಒಂದು ಸ್ಪೆಸಿಫೈ ಮಾಡಿದ್ದೀವಿ. ಸೊ ಅದೇ ನೋಡಿ ಆಟೋಮೆಟಿಕ್ಕಾಗಿ ಪಾರ್ಕಿಂಗ್ದು ತೊಗೋತಾ ಇದೆ ನೋಡಿ. ಆಟೋಮೆಟಿಕ್ಕಾಗಿ ನಾನು ಸ್ಟೇರಿಂಗ್ ಏನೂ ತಿರ್ಗಿಸ್ಲಿಲ್ಲ. ಸೊ ನೋಡ್ತಾ ಇರ್ಬೋದು ನೀವು. ಸೊ ನಾವು ಒಂದು ಸ್ಪಾಟ್ನ ಕರೆಕ್ಷನ್ ಮಾಡಿ ಒಂದು ಸ್ಪಾಟ್ನ ನೀವು ಕೊಟ್ಟರೆ ಸಾಕು, ಸೊ ಆಟೋಮೆಟಿಕ್ಕಾಗಿ ಪಾರ್ಕ್ ಆಗ್ತದೆ. ಸೊ ನೋಡ್ಬೋದು ಅಲ್ಲಿ ಕರೆಕ್ಟಾಗಿ ಸೆಟ್ ಆಗಿಲ್ಲ. ಸೊ ತಿರ್ಗಾ ಮತ್ತೆ ಫ್ರಂಟಿಗೆ ತೊಗೋತಾ ಇದೆ ಗಾಡಿನ. ಸೊ ನೋಡಿ ಮತ್ತೆ ರಿವರ್ಸ್ ಆಟೋಮೆಟಿಕ್ಕಾಗಿ ಅದೇ ರಿವರ್ಸ್ ಗೇರ್ ಕೂಡ, ರಿವರ್ಸ್ ಗೇರ್ಗೂ ಕೂಡ ಸೊ ಅದೇ ತೊಗೋತಾ ಇದೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ನಾವು ಏನು ಪಾರ್ಕ್ ಮಾಡೋಕ್ಕೆ ತುಂಬ ಕಷ್ಟ ಅಂದಾಗ ಸೊ ಆಟೋಮೆಟಿಕ್ಕಾಗಿ ಅದೇ ಪಾರ್ಕಿಂಗ್ ಆಗ್ತಾಯಿದೆ. ಸೊ ಇದೆಲ್ಲ ಒಂದೊಳ್ಳೆ ಕೂಲ್ ಫೀಚರ್ಸು. ಸೊ ನಿಮಗೆ ಯಾವ ರೀತಿ ಪಿಕಪ್ಪು ಹೋಗ್ತಾಯಿದೆ ಮತ್ತು ನೀವು ನೋಡ್ತಾ ಇರ್ಬೋದು ಅಲ್ಲಿ 80 ಸ್ಪೀಡ್ ಲಿಮಿಟ್ ಇದೆ. ಬಟ್ ನೀವು ನೋಡಿ ಇಲ್ಲಿ ಡಿಸ್ಪ್ಲೇಲಿ ಸೊ 80 ಸ್ಪೀಡ್ ಲಿಮಿಟ್ ಏನಿದೆ ಸೊ ಅದು ಅಪಿಯರ್ ಆಗ್ತದೆ. ಸೊ ಇದೆಲ್ಲ ನಿಮಗೆ ಫ್ಯೂಚರ್ಸ್ದು ಯಾವ ರೀತಿ ನಿಮಗೆ ರೋಡಲ್ಲಿ ಏನೇ ಅಸಿಸ್ಟ್ ಇದ್ರು, ರೋಡ್ ಅಸಿಸ್ಟ್ದು ಅದೆಲ್ಲ ನಿಮಗೆ ಈ MID ಸ್ಕ್ರೀನಲ್ಲೇ ಆಗುತ್ತೆ. ಸೊ ಪಿಕಪ್ಪು ಅಷ್ಟೇ ನಿಮಗೆ ರೇಸಲ್ಲಿ ತುಂಬ ಸಖತ್ತಾಗಿ ತೊಗೋತಾ ಇದೆ ಪಿಕಪ್ಪು. ಮತ್ತು ಬ್ಯಾಟ್ರಿದೆಲ್ಲ ನೀವು ನೋಡೋದಾದ್ರೆ ಇಂಗ್ಲೋ ಬ್ಯಾಟ್ರಿ ಅಂತ ಹೊಸ್ದಾಗಿ ಪ್ಲ್ಯಾಟ್ಫಾರ್ಮೇ ಮಹೇಂದ್ರ ಕಡೆಯಿಂದ ಬಿಲ್ಡ್ ಮಾಡಿದ್ದಾರೆ. ಸೊ ಅದರಲ್ಲಿ ಫೈರ್ ಟೆಸ್ಟ್ ಆಗಿದೆ, ವಿತ್ ವಾಟರ್ ಟೆಸ್ಟ್ ಕೂಡ ಆಗಿದೆ. ಹಾಗೆ ನಿಮಗೆ ಡ್ಯಾಮೇಜಿಂಗ್ ಟೆಸ್ಟ್ ಕೂಡ, ಹ್ಯಾಮರ್ ಟೆಸ್ಟ್ ಕೂಡ ಮಾಡಿದ್ದಾರೆ. ಸೊ ಸಪೋಸ್ ಏನನ್ನ ಕ್ರ್ಯಾಶ್ ಗೀಶ್ ಆಯಿತು ಅಂದಾಗ ಏನನ್ನ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನಿಮಗೆ ಅದರಲ್ಲೂ ಕೂಡ ನಿಮ್ಗೆ ಟೆಸ್ಟ್ ಮಾಡಿ. ಸೊ ಬ್ಯಾಟ್ರಿ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ 10 years warranty with ನಿಮಗೆ 2 ಲ್ಯಾಕ್ಸ್ ಕಿಲೋಮೀಟರ್ವರೆಗೂ ವ್ಯಾರಂಟಿ ಕೊಡ್ತಾರೆ. ಸೊ ನಿಮಗೆ ಫಸ್ಟ್ ಕಸ್ಟಮರ್ ಆಗಿದ್ದರೆ ನಿಮಗೆ ಲೈಫ್ ಟೈಮ್ ವ್ಯಾರಂಟಿ ಬರುತ್ತೆ ಬ್ಯಾಟ್ರಿದು. ಸೊ ನೋಡ್ತಾ ಇರ್ಬೋದು, ನಿಮಗೆ ರೇಸ್ ಮೋಡಲ್ ಇದೆ. ಸೊ ಇದು ನಿಮಗೆ every day mode. So every day ಮೋಡಲ್ಲಿ change ಆದರೆ ನಿಮ್ಗೆ ಏನಾದ್ರು ಡೈಲಿ ಡೈಲಿ ನೀವು ರೂಟೀನಲ್ಲಿ ನೀವು ವರ್ಕ್ ಮಾಡ್ತೀವಿ ಅಂದರೆ, ಡೈಲಿ ನೀವು ಯೂಸ್ ಮಾಡ್ತಾಯಿದ್ದೀವಿ ಗಾಡಿನ ಅಂದರೆ, ಸೊ ಎವ್ರಿ ಡೇ ಮೋಡ್ಗೆ ಚೇಂಜಸ್ ಆಗ್ಬೋದು. ಸೊ ಎವ್ರಿ ಡೇ ಮೋಡ್ಗೂ ರೇಸ್ ಮೋಡ್ಗೂ ಸ್ವಲ್ಪ ನಿಮಗೆ ಪಿಕಪ್ ಕಮ್ಮಿ ಆಗುತ್ತೆ ಅಷ್ಟೇ. ಸೊ ಅದರಿಂದ ನಿಮಗೆ ರೇಸ್ ಮೋಡಲ್ಲಿ ನೀವು ಏನೋ ಜಾಸ್ತಿ ಆರಾಮಾಗಿ ಪಿಕಪ್ ಮಾಡ್ಬೋದು ಅಂದಾಗ ಸೊ ರೇಸ್ ಮೋಡ್ಗೆ ಹೋಗ್ಬೋದು. ವಿತ್ ನಿಮಗೆ ಏನಾನ ಎಕಾನಮಿ ಮೋಡು ಬೇಕು ಅಂದಾಗ, ನಿಮ್ಗೇನು ನಾನು ಆರಾಮಾಗಿ ಓಡಿಸ್ಬೇಕಪ್ಪ, ನಮಗೇನು ತೀರಾ ಏನು ಪಿಕಪ್ ಏನು ಚೆನ್ನಾಗೇನು ಬೇಕಾಗಿಲ್ಲ, ಸೊ ಆರಾಮಾಗಿ ಓಡಿಸ್ಬೇಕು ಅಂದಾಗ ನಿಮಗೆ ಆರಾಮಾಗಿ ನೀವು ರೇಸ್ ಮೋಡಿಗೆ ಹೋಗ್ಬೋದು. ಸೊ ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ಬ್ಲೈಂಡ್ ಸ್ಪಾಟ್ ಕಾರ್ನರಿಂಗ್ ಯಾವ ರೀತಿ ಬರ್ತಾಯಿದೆ ಅಂತ. ಸೊ ನಿಮಗೆ ಇಲ್ಲಿ ಡಿಸ್ಪ್ಲೇಲೆ ನಿಮಗೆ ಕ್ಯಾಮ್ರಾದ್ ಕೂಡ ಓಪನ್ ಆಗುತ್ತೆ. ಸೊ ನೀವು ಇಂಡಿಕೇಟರ್ ಹಾಕಿರೋದ್ರಿಂದ ರೈಟ್ ಸೈಡಲ್ಲಿ ನೋಡಿ, ಹಾಗೆ ನಿಮಗೆ ಲೆಫ್ಟ್ ಸೈಡ್ ಹಾಕಿದ್ರು ಕೂಡ ಲೆಫ್ಟ್ ಸೈಡಲ್ಲಿ ಕೂಡ ನಿಮಗೆ ಇಂಡಿಕೇಟ್ರ್ ಓಪನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ. ಸೊ ಆ ರೀತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಇದರಲ್ಲಿ. ಸೊ ವಿತ್ ನಿಮಗೆ ಒಂದಷ್ಟು HUD display ನೋಡ್ತಾ ಇರ್ಬೋದು, ನಿಮಗೆ ಸ್ಕ್ರೀನಲ್ಲಿ ಯಾವ ರೀತಿ ಬರ್ತದೆ. ವಿತ್ ಬ್ಲೈಂಡ್ ಸ್ಪಾಟ್ ಅಲರ್ಟ್ ಕೂಡ ಅಲ್ಲೇ ಡಿಸ್ಪ್ಲೇ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇದು ರೇಂಜಲ್ಲಿ ನಿಮಗೆ ನೋಡ್ಬೋದು 303 ಕಿಲೋಮೀಟರ್ಸ್ ಬರ್ತಾ ಇದೆ. ಎವ್ರಿ ಡೇ ಚೇಂಜ್ ಮಾಡ್ತಿದ್ರೆ ನಿಮಗೆ ನೋಡ್ತಾ ಇರ್ಬೋದು 289 ಚೇಂಜ್ ಆಯಿತು ಆಟೋಮೆಟಿಕ್ಕಾಗಲಿ. ಸೊ ನಿಮ್ಗೆ ಹಾಗೆ ರೇಸ್ ಮೋಡ್ಗೆ ಹೋದರೆ ಸೊ ನೋಡ್ತಾ ಇರ್ಬೋದು ನಿಮಗೆ 254 ಬರುತ್ತೆ. ಸೊ ನಿಮ್ಗೆ ಯಾವ ರೀತಿ ಪಿಕಪ್ ಬೇಕೋ ಆ ರೀತಿ ನಿಮಗೆ ರೇಂಜ್ ಆಲ್ಮೋಸ್ಟ್ ಅಲ್ಲಿ ಕಮ್ಮಿ ಆಗೋಗುತ್ತೆ. ಸೊ ವಿತ್ ನಿಮಗೆ ಇದರಲ್ಲಿ ಸ್ನೋ ಮೋಡ್ ಅಂತ ಬರುತ್ತೆ. ಸ್ಲೋ ಮೋಡ್ ಅಂದರೆ ನಾವು ಏನಾರ ಬೆಂಗಳೂರು ಸಿಟಿಲಿದ್ದಾಗ ನಾವು ಸ್ಲೋ ಮೋಡ್ ಯೂಸ್ ಮಾಡೋದಿಲ್ಲ. ಬಟ್ ಸ್ನೋ ಮೋಡ್ ನೀವು ಬೆಂಗಳೂರು ಸಿಟಿಲಿದ್ದಾಗ ಯಾವಾಗ ಯೂಸ್ ಮಾಡಬೇಕು ಅಂದಾಗ, ರೈನಿ ಸೀಸನ್ ಇದ್ದಾಗ ನೀವು ಸ್ನೋ ಮೋಡ್ ಹಾಕೊಂಡ್ರೆ ಸೊ ಅವಾಗ ಏನಾಗುತ್ತೆ, ನಿಮಗೆ ಗಾಡಿ ಸ್ಕಿಡ್ ಆಗೋದಾಗಲಿ ಅದೆಲ್ಲ ನಿಮಗೆ ಡಿವೈಡ್ ಆಗುತ್ತೆ. ಸೊ ನಾವು ಇವಾಗ ನೋಡ್ತಾ ಇರ್ಬೋದು, ನೀವು ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನಾವು ರೈಟ್ ಸೈಡ್ ಹಾಕಿದ ತಕ್ಷಣ ಇಲ್ಲಿ ಕ್ಯಾಮ್ರಾ ಓಪನ್ ಆಗುತ್ತೆ. ವಿತ್ ನಿಮಗೆ ಇಲ್ಲಿ ನೋಡಿತಾ ಇರ್ಬೋದು, ಗಾಡಿ ಏನಾನ ಇದ್ದಾಗ ನಿಮಗೆ ಈ ಸ್ಟೇರಿಂಗ್ ಕೂಡ ಶೇಕ್ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಗಾಡಿ ಬರ್ತಾ ಇದೆ, ನನಗೆ ಆಲ್ರೆಡಿ ಸ್ಟೇರಿಂಗ್ ಶೇಕ್ ಆಗ್ತಾ ಇದೆ. ಸೊ ನಿಮ್ಗೆ ಏನಾಗುತ್ತೆ, ಅಲ್ಲೊಂದು ಹಜಾರ್ಡ್ ಅನ್ನೋದು ಒಂದು ಐಡೆಂಟಿಫಿಕೇಶನ್ ಕೊಡುತ್ತೆ. ಅದೆಲ್ಲ ಒಂದಷ್ಟು ಫೀಚರ್ಸ್ಗಳು ನಿಮ್ಗೊಂದು ದೊಡ್ಡ ದೊಡ್ಡ ರಿಚ್ ಗಾಡಿಗಳಲ್ಲಿ ಬರುತ್ತೆ. ಸೊ ಅದನ್ನು ನಮಗೆ ಮಹೇಂದ್ರ ಒಂದು 20 to 25 ಲ್ಯಾಕ್ಸಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದೆ. ಸೊ ಅದರಲ್ಲಿ ನಿಮ್ಗೊಂದು ಬೆಸ್ಟ್ ಬೈ, ಎಲೆಕ್ಟ್ರಿಕ್ ಬೈ ನಮ್ಮ ಮಾಡಿ ಡೈಲಿ ಯೂಸೇಜ್ ಮಾಡಬೇಕು ಅಂದಾಗ ಸೊ ಒಂದಷ್ಟು ತುಂಬ ಕೂಲ್ ಅಂತ ಹೇಳ್ಬೋದು. ಸೊ ವಿತ್ ನಿಮ್ಮ ಸಸ್ಪೆನ್ಷನ್ ಅಷ್ಟೇ, ತುಂಬ ಏನು ಅಷ್ಟೊಂದು ಏನು ಹಾರ್ಡ್ ಅನಿಸ್ತಾ ಇಲ್ಲ. ಸೊ ಒಂದು ಸಣ್ಣ ಪುಟ್ಟ ಗುಂಡಿಗೆಲ್ಲ ಬಿಟ್ಟಾಗೂ ನಿಮ್ಗೊಂದಷ್ಟು ಏನು ಅಂಥದ್ದೇನು ಫೀಲ್ ಆಗೋದಿಲ್ಲ. ಸೊ ಆರಾಮಾಗಿ ಗಾಡಿ ಪಿಕ್ ಆಗುತ್ತೆ. ಸೊ ಆರಾಮಾಗಿ ತೊಗೊಂಡು ಹೋಗ್ತಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಒಂದು 60-65 ಹೋಗ್ತಾ ಇದ್ದೀನಿ, ನನಗೇನೋ ನಾರ್ಮಲಾಗಿ ಒಂದು 40ಲಿ ಹೋಗ್ತಾ ಇರೋ ರೇಂಜ್ಗೆ ಫೀಲ್ ಕೊಡ್ತಾ ಇದೆ. ಸೊ 60ಲಿ ಹೋಗ್ತಾ ಇದ್ರು ನನಗೆ ಅಷ್ಟೊಂದು ಫೀಲ್ ಆಗ್ತಾ ಇದೆ. 60ಲಿ ಹೋಗ್ತಾ ಇದ್ದೀನಿ ಅನ್ನೋದೇ ಫೀಲ್ ಬರ್ತಾನೆ ಇಲ್ಲ ನನಗೆ, ಆ ರೀತಿ ಗಾಡಿ ಫೀಲ್ ಕೊಡ್ತಾ ಇದೆ.
ಸೊ ಓವರಾಲ್ ನಿಮಗೆ ಬ್ಯಾಟ್ರಿ ಎನರ್ಜಿ ಕನ್ಸಪ್ಷನ್ ನೋಡ್ತಾ ಇರ್ಬೋದು. ನಿಮಗೆ ಡ್ರೈವಿಂಗಲ್ಲಿ ಎಷ್ಟು ಕನ್ಸಪ್ಷನ್ ಆಗ್ತದೆ. ಸೊ 49.4% ಕನ್ಸಪ್ಷನ್ ಆಗ್ತದೆ. ವಿತ್ ನಿಮಗೆ ನೋಡ್ತಾ ಇರ್ಬೋದು, ಕ್ಲೈಮೇಟ್ ಎಸಿ ಯಾವ ಯಾವ ರೀತಿ ಯೂಸ್ ಮಾಡ್ತಾ ಇರ್ತೀವಲ್ಲ, ಸೊ ಎಸಿಲಿ ನಿಮಗೆ 18% ಕನ್ಸಪ್ಷನ್ ಆಗಿದೆ. ಸೊ ವಿತ್ ನಿಮಗೆ ಬ್ಯಾಟರಿ ಪ್ರೀ ಕಂಡೀಷನಲ್ಲಿ 1.4%. ಸೊ ಅದರ್ಸ್ ಅಂದರೆ ಬೇರೆ ಫೀಚರ್ಸ್ಗಳಲ್ಲಿ ಎಷ್ಟು ಬ್ಯಾಟ್ರಿ ಕನ್ಸಪ್ಷನ್ ಆಗುತ್ತೆ, ಸೊ ಆ ರೀತಿ ನಿಮಗೆ ಬ್ಯಾಟ್ರಿ ಕನ್ಸಪ್ಷನ್ ಯಾವ ರೀತಿ ಆಗಿದೆ ಅನ್ನೋದು ತೋರಿಸುತ್ತೆ. ಮತ್ತು ನಿಮ್ಗೆ ಇದರಲ್ಲಿ ಏನಂದರೆ ಮಹೇಂದ್ರ ಕಡೆಯಿಂದನೇ ಈವಾ ಅನ್ನೋದೊಂದು, ಮಾಯಾ ಅನ್ನೋದೊಂದು ಸಪ್ರೇಟ್ ಇದು ಡೆವಲಪ್ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮ್ಗೆ ಏನಂದರೆ 24 GB RAM, 128 GB RAM, Qualcomm Snapdragon software ಬರುತ್ತೆ. ಸೊ ಅದೇನಾಗುತ್ತೆ ಅಂದರೆ ನಿಮಗೆ ಬ್ರೇಕಿಂಗು, ಸಸ್ಪೆನ್ಷನ್ನು ಅದೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಸೆಟ್ ಮಾಡುತ್ತೆ. ಸೊ ಡ್ರೈವಿಂಗ್ ನೀವು ಯಾವ ರೀತಿ ಮಾಡ್ತಾ ಇರ್ತೀರಲ್ಲ, ಸೊ ಆ ರೀತಿ ನಿಮಗೆ ಸಸ್ಪೆನ್ಷನ್ ಸೆಟ್ ಮಾಡಿ, ಸೊ ಅದ್ರ ಪ್ರಕಾರ ನಿಮಗೆ ಡ್ರೈವ್ನ ಅಸಿಸ್ಟ್ ಮಾಡುತ್ತೆ. ಸೊ ಅದೆಲ್ಲ ನಿಮಗೆ ಒಂದಷ್ಟು ನೆಕ್ಸ್ಟ್ ಲೆವೆಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ಇಷ್ಟಾಗಿತ್ತು Mahindra BE6 review. So ಯಾರ್ಯಾರು ರೇಂಜ್ 500 K plus kilometre ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಳ್ಳೆ ಚಾಯ್ಸ್ ಅಂತ ಹೇಳ್ಬೋದು. 19.6 ಲ್ಯಾಕ್ಸ್ ಎಕ್ಸ್ ಶೋರೂಮ್ ಪ್ರೈಸಿಂದ ಸ್ಟಾರ್ಟ್ ಆಗಿದೆ. ಸೊ ಏನೇನು ಕ್ವೈರೀಸ್ ಇತ್ತು ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮಹೀಂದ್ರ ಶೋರೂಮ್ ಕಾಂಟ್ಯಾಕ್ಟ್ ನಂಬರ್ ಮತ್ತು ಲೊಕೇಶನ್ ಕೂಡ ಹಾಕಿದ್ದೀನಿ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮನೆ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.